ನಾನ್ ಶರ್ಮಿತಾ ಶೆಟ್ಟಿ. ಜೋಗಿ ಹಾಡು, ಕೈಯಲ್ಲಿ ಕತ್ತಿ ಮಾದರಿಯ ವಸ್ತು, ಸಿಂಗಂ ಸ್ಟೈಲ್ ನಲ್ಲಿ ಜಂಪ್, ಬಾರಿ ಬಿಲ್ಡಪ್, ಸೊಂಟದವರೆಗೆ ನೀರು, ಒಂದು ಕೈಯಲ್ಲಿ ಮೇಕೆ ಮರಿಯನ್ನ ಹಿಡ್ಕೊಂಡು ಬಂದಿದ್ದಾರೆ. ಇವ್ರು ಯಾರು ಅಂತಂದ್ರೆ ಬಿಲ್ಡಪ್ ಕೊಟ್ಟಿರುವಂತ PSI. ಎಲ್ಲಾಗಿರೋದು ಘಟನೆ ಅದನ್ನು ಹೇಳ್ತೀವಿ. ಪ್ರವಾಹ ಬಂದು ಜನ ತತ್ತರಿಸಿ ಹೋಗಿದ್ದಾರೆ. ಕೆಲವೊಂದಿಷ್ಟು ಕಡೆ ನಮ್ಮನ್ನ ಸುರಕ್ಷಿತ ಸ್ಥಳಕ್ಕೆ ತಲುಪಿಸಿದ್ರೆ ಸಾಕಪ್ಪ, ಜೀವ ಉಳಿದ್ರೆ ಸಾಕಪ್ಪ ಅಂತ ಜನ ಇದ್ದಾರೆ. ಇಂಥ ಸಮಯದಲ್ಲಿ ಈ ಪೋಸ್ ಬೇಕಾಗಿತ್ತ ಅನ್ನೋದು ಪ್ರಶ್ನೆ. ಸಂತ್ರಸ್ತರಿಗೆ ನೆರವಾಗೋದ್ ಬಿಟ್ಟು ಅವರಿಂದಲೇ ಸೇವೆ ಮಾಡಿಸ್ಕೊಂಡಿದ್ದಾರೆ. ಪ್ರವಾಹದ ನೆಲದಲ್ಲೂ ಕೂಡ ಈತ ಹುಚ್ಚಾಟವನ್ನ ಮಾಡಿದ್ದಾರೆ. ಆ ಹುಚ್ಚಾಟಕ್ಕೆ ಏನು ಕಡಿಮೆ ಇಲ್ಲ. ಪೊಲೀಸ್ ಇಲಾಖೆಗೆ ಕಪ್ಪು ಚುಕ್ಕೆ ಈ PSI. ಈ ತರ ಹುಚ್ಚಾಟವನ್ನ ಮೆರೆದಿರುವಂತ PSI ಹೆಸರು MS Yalagoda ಅಂತ. ಇವರು ನೆಲೋಗಿ PSI ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಜನರ ಪ್ರಾಣ ಹೋಗ್ತಾ ಇದ್ರು ಕೂಡ ಬಿಲ್ಡಪ್ ರಾಜ ತರ ಅಲ್ಲಿ ಇದ್ದಾರೆ. ಅವ್ರು ವರ್ತನೆ ಮಾಡಿರೋದು ಜನರ ಪ್ರಾಣ ಉಳಿಸೋದ್ ಬಿಟ್ಟು ಬರೀ ಪೋಸ್ ಅನ್ನ ಕೊಟ್ಟಿದ್ದಾರೆ. ಆಗಿರೋ ಘಟನೆ ಏನು ಅಂತಂದ್ರೆ, ನೆರೆಯಲ್ಲಿ ಮುಳುಗಿತ್ತು ಕಲಬುರಗಿಯ ಕೂಡಲಗಿ ಗ್ರಾಮ. ಇಲ್ಲಿ ಸಂತ್ರಸ್ತರ ನೆರವಿಗೆ ಅಂತ ಹೋಗಿದ್ರು PSI Yalagoda. ಸಂತ್ರಸ್ತರನ್ನ ರಕ್ಷಣೆ ಮಾಡೋದಾಗಿ ಪೋಸ್ ಕೊಟ್ಟಿದ್ದಾರೆ. ಬಟ್ಟೆ ನೆನೆಯುತ್ತೆ ಅಂತ ತೆಪ್ಪದ ಮೇಲೆ ನಿಂತಿದ್ದಾರೆ ಈ ಅಧಿಕಾರಿ. ಈ ತೆಪ್ಪವನ್ನ ಗ್ರಾಮಸ್ಥರೇ ತಳ್ಕೊಂಡು ಸಾಗಿದ್ದಾರೆ. ಪ್ರವಾಹದ ನೀರಲ್ಲಿ ತೆಪ್ಪದ ಮೇಲೆ PSI ಮೆರವಣಿಗೆಯನ್ನ ಮಾಡಿಸ್ಕೊಂಡಿದ್ದಾರೆ. ಈ ಟೈಮ್ನಲ್ಲಿ ಈ ಹುಚ್ಚಾಟ ಬೇಕಿತ್ತ ಅನ್ನೋದು ಪ್ರಶ್ನೆ. ಯಾಕಂದ್ರೆ ಎಷ್ಟೋ ಸಂದರ್ಭದಲ್ಲಿ ನಾವು ರಕ್ಷಣಾ ಸಿಬ್ಬಂದಿಯನ್ನ, ಪೊಲೀಸ್ ಅಧಿಕಾರಿಗಳನ್ನೇ ನೋಡಿದೀವಿ. ತಮ್ಮ ಪ್ರಾಣದ ಹಂಗನ್ನು ತೊರೆದು ಬೇರೆಯವರನ್ನ ರಕ್ಷಣೆ ಮಾಡಬೇಕು ಅಂತ ಅದೇ ನಮ್ಮ ಉದ್ದೇಶ, ನಮ್ಮ ಕರ್ತವ್ಯ ಅಂತ ಅವರು ಜವಾಬ್ದಾರಿ ಮೆರೀತಾರೆ. ಬಟ್ ಈ PSI ನೋಡಿ, ಎಲ್ ತನ್ನ ಬಟ್ಟೆ ನೆಂದು ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಪಾಪ ಸಂತ್ರಸ್ತರದೇ ಒಂದು ಕತೆ ಆಗಿದೆ, ಅವ್ರದೇ ಒಂದು ಗೋಳು ಸಾಕಷ್ಟಿದೆ. ಅಂತ ಟೈಮ್ನಲ್ಲಿ ಇವರು ಬಟ್ಟೆ ನೆನೆಯುತ್ತೆ ಅಂತ ಹೇಳ್ಬಿಟ್ಟು ಆ ತೆಪ್ಪದ ಮೇಲೆ ಹೋಗಿದ್ದಾರೆ.
ತಂದಾಗ ಮಾಡಮು ಏನ್ರ ಕುರಿಮರಿ ಗಿರಿಮರಿ ಏನ್ರ ಚೆನ್ನಾಗಿತ್ತು ಅಂಗಡಿಗೆ ಒತ್ಕೊಂಡು ಬರ್ತಿದ್ದೆವು, ಮನ್ಯಾಗ ಸಿಗ್ತಿತ್ತು ಒಂದು ಕುರಿಮರಿ ಆದ ನೋಡು ಯಾವ್ದಾರ
ಆ ತೆಪ್ಪ ತಗೊಂಡು ಹೋಗೋದಕ್ಕೆ ಒಳ್ಳೆ ಮೆರವಣಿಗೆ ತರ ತಗೊಂಡು ಹೋಗಿದ್ದಾರೆ. ಅದನ್ನ ಸುತ್ತಮುತ್ತ ಹಿಡ್ಕೊಳಕ್ಕೆ ಇನ್ನೊಂದಿಷ್ಟು ಜನ ಬೇಕು ಇವ್ರಿಗೆ.
ಒಂದ್ ಎರಡು.
ಸೊ ಇವರು ಏನ್ ಗನಂದಾರಿ ಕೆಲಸ ಮಾಡಕ್ ಅಲ್ಲಿ ಹೋಗಿದಾರೋ ಗೊತ್ತಿಲ್ಲ, ರಕ್ಷಣೆ ಮಾಡಕ್ ಹೋಗಿದಾರೋ ಅಥವಾ ಅಲ್ಲಿ ಬಿಲ್ಡಪ್ ತಗೊಂಡು ಈ ತರ ಪೋಸ್ ಕೊಡಕ್ ಹೋಗಿದಾರೋ ಒಂದು ಅರ್ಥ ಆಗ್ತಿಲ್ಲ. ಸಂತ್ರಸ್ತರಿಗೆ ನೆರವಾಗೋದ್ ಬಿಟ್ಟು ಅವರಿಂದಲೇ ಈ PSI ಸೇವೆಯನ್ನ ಮಾಡಿಸ್ಕೊಂಡಿದ್ದಾರೆ.
ಅಲ್ಲಿ ತಂದಾಗ ಮಾಡಮು ಏನ್ರ ಕುರಿಮರಿ ಗಿರಿಮರಿ ಏನ್ರ ಚೆನ್ನಾಗಿತ್ತು ಅಂಗಡಿಗೆ ಒತ್ಕೊಂಡು ಬರ್ತಿದ್ದೆವು, ಮನ್ಯಾಗ ಸಿಗ್ತಿತ್ತು ಅಂತ ಒಂದು ಕುರಿ. ಇಲ್ಲ ಇಲ್ಲ, ನಡೀತದ ಬಿಡು, ಅಲ್ಲಿ ಏನ್ರ ಇಲ್ಲ ನಡೀತದ. ಎಲ್ಲರ ನೀರ್ ತಳಗಿಲ್ಲ, ನಾನು ತಳಗಿಳ್ತೀನಿ ಅಂತ ನಾನು. ನೀರ್ ಸ್ವಲ್ಪ.